ಹಾಯ್, ನಮಸ್ಕಾರ. ನನ್ನ ಹೆಸರು ಅರುಣಾ ಜೈ ಅಂತೇಳಿ. ನಾನು A J YouTube blog ಮಾಡ್ತಾಯಿದ್ದೀನಿ. ನನ್ನ ಜೊತೆ ಇದ್ದಾರೆ ಅಮ್ಮ ಅವರು. ಅಮ್ಮನ ಹೆಸರು ಸುಶೀಲಮ್ಮ ಅವರು.
ಶ್ರೀವಿದ್ಯಾಂ ಜಗತಾಂ ದಾತ್ರಿ ಸೃಷ್ಟಿಸ್ಥಿತಿಲಯೇಶ್ವರಿ ನಮಾಮಿ ಲಲಿತಾದೇವೀಂ ಮಹಾತ್ರಿಪುರಸುಂದರಿ.
ಅಮ್ಮ ಅಮ್ಮ ಹೇಳಿ, ನಿಮ್ಮ ಪರಿಚಯ ಹೇಳಿ.
ನನ್ನ ಹೆಸರು ಸುಶೀಲಾದೇವಿ ಅಂಥೇಳಿ.
ಹ್ಞೂ
ನಾನು ಇಲ್ಲಿ ಮೈಸೂರಲ್ಲಿ ಬಂದು ಈಗ ಎರಡು ವರ್ಷ ಆಯಿತು.
ಹ್ಞೂ
ಅದಕ್ಕೆ ಮುಂಚೆ ಚಿಕ್ಕಮಗಳೂರಲ್ಲಿದ್ವಿ. ನನ್ನ ಮಗ ಬೆಂಗಳೂರಲ್ಲಿದ್ದಾನೆ.
ಹ್ಞೂ
ನಾವು ಬೆಂಗಳೂರಲ್ಲಿ ಇದ್ದವರು ಇಲ್ಲಿ ಬಂದ್ವಿ. ಇಲ್ಲಿ ಯಾಕೆಂದರೆ ಸೈಟ್ ತೊಗೊಂಡು ಮೂರ್ನಾಲ್ಕು ವರ್ಷ ಆಗಿತ್ತು.
ಹ್ಞೂ
ಇಲ್ಲೇ ಮನೆ ಕಟ್ಟಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಮನೆ ಕಟ್ಟಿ ಈಗ ಒಂದು ಆರು ತಿಂಗಳಾಯಿತು ಗೃಹ ಪ್ರವೇಶ ಆಗಿ.
ಹ್ಞೂ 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 ಇಲ್ಲಿರೋದು ಈಗ ನೀವು ಮತ್ತು ಓಕೆ.
ನಾನು ನಮ್ಮ ಮನೆಯವರಿಬ್ಬರೇ, ಮಗ ವರ್ಕ್ ಮಾಡ್ತಿದ್ದಾನೆ ಬೆಂಗಳೂರಲ್ಲಿ.
ಹ್ಞೂ ಸರಿ ಅಮ್ಮ. ನೀವೇನು ಎಜುಕೇಷನ್ ಮಾಡಿದ್ದೀರಾ ಅಮ್ಮ?
ನಾನು ಟಿ ಸಿ ಎಚ್ ಮಾಡಿ ಟೀಚರ್ ಕೆಲಸ ಮಾಡಿ ಮಾಡಿದೆ ಒಂದು ಮೂವತ್ತು ವರ್ಷ.
ಹ್ಞೂ
ಟೀಚರ್ ಕೆಲಸ ಮಾಡ್ತಾನೆ ನಾನು ಕರೆಸ್ಪಾಂಡೆನ್ಸಲ್ಲಿ ಡಿಗ್ರಿ ಮಾಡಿದೆ, ಬಿ ಎ ಮಾಡಿದೆ.
ಲಲಿತಾ ಸಹಸ್ರನಾಮ ಈ ಎಲ್ಲರಿಗೂ ಹೇಳ್ಕೊಡ್ತಿದ್ದೀರಲ್ಲ, ಅದರಲ್ಲಿ ಯಾವ ರೀತಿ ಒಲವು ಬಂತು ನಿಮಗೆ?
ನನಗೆ ಮುಂಚೆಯಿಂದನೂ ಸ್ವಲ್ಪ ಆಧ್ಯಾತ್ಮದ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟು.
ಹ್ಞೂ
ಹಾಗಾಗಿ ನಮ್ಮ ತಂದೆ ತುಂಬ ಚೆನ್ನಾಗಿ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಎಲ್ಲ ಪಾರಾಯಣ ಮಾಡ್ತಿದ್ರು ಮನೇಲೆ.
ಹ್ಞೂ ಹ್ಞೂ
ಹಾಗಾಗಿ ನಮಗೆ ರಕ್ತಗತವಾಗಿ ಸ್ವಲ್ಪ ಬಂದಿದ್ದು ಬಂದಿರ್ಬೋದು. ಅದ್ರ ಜೊತೆಗೆ ನನಗೂ ಸ್ವಲ್ಪ ಇಂಟ್ರೆಸ್ಟು ಇದನ್ನೆಲ್ಲ ಇದು ಮಾಡಬೇಕು ಅಂತ.
ಹ್ಞೂ
ಆಮೇಲೆ ನಾನು ಬೀರೂರಲ್ಲಿ ವರ್ಕ್ ಮಾಡುವಾಗ ಒಂದಿಬ್ಬರು ಮೂರು ಜನ ಸ್ವಲ್ಪ ಹೆ ನಮಗೂ ಹೇಳ್ಕೊಡಿ ಹೇಳ್ಕೊಡಿ ಅಂತ ಮನೆಗೆ ಬಂದರು. ನಾನು ಸ್ಕೂಲ್ ಮುಗಿಸ್ಕೊಂಡು ಐದು ಐದೂವರೆ ಹೊತ್ತಿಗೆ ಬರ್ತಿದ್ದೆ.
ಹ್ಞೂ ಹ್ಞೂ
ಆವಾಗ ನನಗೂ ಅಂದ್ಕೊಂಡೆ, ಮಾಡಬೇಕು ನಾನು, ಹೌದಲ್ವಾ, ಹೀಗೆ ಹೇ ಒಬ್ರಿಗಿಬ್ರಿಗೆ ಹೇಳ್ಕೊಡೋಕ್ಕಿಂತ ನನ್ನ ಕೈಲಾದ ಸೇವೆ ನಾನು ದೇವ್ರ ಸೇವೆ ಅಂದ್ಕೊಂಡು ಮಾಡಬೇಕು ಅಂತೇಳಿ ಅವರಿಂದ ಪ್ರೇರಣೆ ಆಯಿತು.
ಹ್ಞೂ ಅಮ್ಮ, ನಿಮ್ಮನ್ನು ನೋಡಿದ ತಕ್ಷಣ ನನಗೆ ಫಸ್ಟ್ ಇಷ್ಟ ಆಗಿದ್ದು ನಿಮ್ಮ ಡ್ರೆಸ್ ಸೆನ್ಸು. ಅಂದರೆ ಆ ಒಂದು ಆ ಮುಖದಲ್ಲಿರೋ ಆ ನಗು, ಆ ಮುಗ್ಧತೆ, ಮತ್ತು ನಿಮ್ಮದು ಒಂದು ಆ ನೇಚರ್ ನೋಡಿದ ತಕ್ಷಣ ತುಂಬ ಗೌರವ ಕೊಡಬೇಕು ಅನ್ನೋದು ನನಗೆ ತುಂಬ ಇಷ್ಟ ಆಗಿದ್ದು. ಮತ್ತು ಹ್ಞೂ ಅಮ್ಮ, ಇರಲಿ.
ನಮಸ್ಕಾರಪ್ಪ, ಅದಕ್ಕೆ thanks.
ಮತ್ತು ಈಗ ನೀವು ಆವಾಗಿಂದನೂ ಸೀರೆನೇ ವೇರ್ ಮಾಡೋದಾ ಅಮ್ಮ?
ಹೌದು, ನಾನು ಮುಂಚೆಯಿಂದನೂ ಸೀರೆನೇ ವೇರ್ ಮಾಡ್ತಾಯಿರೋದು.
ಹ್ಞೂ
ನನಗೆ ಚಿಕ್ಕ ವಯಸ್ಸಲ್ಲೇ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೊಂದು ವಯಸ್ಸಿಗೆ ಕೆಲಸ ಸಿಕ್ತು.
ಹ್ಞೂ
ಆವಾಗಿಂದ ನಾನು ಸೀರೆನೇ ಉಡ್ತಾ ಇರೋದು. ಆವಾಗಿಂದ ಇನ್ನೇನು ಟೀಚರ್ ಕೆಲಸಕ್ಕೆ ಜಾಯ್ನ್ ಆದೆ. ಆವಾಗಿಂದ ಟೀಚರ್ ಕೆಲಸ ಮಾಡ್ತಾ ಮಾಡ್ತಾನೆ ನಾನು ಡಿಗ್ರಿ ಮಾಡಿಕೊಂಡೆ. ಹಾಗಾಗಿ ಆ ಇದರಲ್ಲೇ ನಾನು ಸೀರೆನೇ ಜಾಸ್ತಿ, ಸೀರೆನೇ ಉಡೋದು, ಇನ್ಯಾವ ಡ್ರೆಸ್ಸು ಹಾಕಿರಲ್ಲ.
ಇವಾಗ ಪ್ರಶ್ನೆ ಕೇಳ್ಬಿಡ್ತೀನಿ ಇರಿ.
ನನ್ನ ಅಭಿಪ್ರಾಯ ಏನು ಗೊತ್ತಾ ಅರುಣ, ಈಗ ನೀವು ಕೇಳಿದ್ರಿ, ಪ್ರಶ್ನೆ ಕೇಳಿದ್ರಿ, ಹೀಗೆ ಮಕ್ ಇದು ಹೆಂಗೆ ಬಂತು, ಆಮೇಲೆ ಈಗಿನ ಸಮಾಜದ ಈ ಥರ ಇದಾಗಿರೋದ್ರಿಂದ ಅದನ್ನು ನೀವು ಹೆಂಗೆ ಇದು ಮಾಡ್ಬೋದು ಅಂತ ಅನ್ನೋಕ್ಕೆ ನನಗೆ ಹೇ ತಿಳ್ ನನ್ನ ತಿಳುವಳಿಕೆ ಮಟ್ಟಕ್ಕೆ ನಾನು ಹೇಳ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಸ್ಕೂಲ್ಗಳಲ್ಲಿ ಒಂದು ಮಾರಲ್ ಪಿರಿಯಡ್ಡು ಮುಂಚೆ ಇರ್ತಿತ್ತು, ಈಗ ಅದನ್ನು ತೆಗೆದುಬಿಟ್ಟಿದ್ದಾರೆ, ಮಾರಲ್ ಎಜುಕೇಷನ್ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಈ ಭಗವದ್ಗೀತೆನಾಗಲಿ ಅಥವಾ ಈ ಸ್ತೋತ್ರಗಳನ್ನಾಗಲಿ ಹೇಳ್ಕೊಡ್ಬೇಕು ಅಂತ ನನಗೆ.
ಹ್ಮ್ ಹ್ಮ್
ಈಗ ಟೀಚರ್ಸ್ ಆದವರು ಅದನ್ನೆಲ್ಲ ಕಲಿತು ಸ್ವಲ್ಪ ಹೇಳ್ಕೊಟ್ರೆ, ಈಗ ನಮ್ಮ ನಾದಿನಿ ಒಬ್ಳಿದ್ದಾಳೆ ಸರಳ ಅಂಥೇಳಿ, ಅವಳು ನನ್ನ ಹತ್ರ ಬರೆಸ್ಕೊಂಡು ಎಲ್ಲ ಪಾಪ ಹೇಳ್ಕೊಡ್ತಾ ಇದ್ದಾಳೆ, ಎಲ್ಲ ಮಕ್ಕಳಿಗೆ ಎಲ್ಲ ಹೇಳ್ಕೊಡ್ತಿದ್ದಾಳೆ.
ಹ್ಮ್ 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 ಹೇಗೀಗ ಈ ರೀತಿ ಪಿ ಟಿ ಪೀರಿಯಡ್ ಅಂತ ಮಾಡಿದ್ದಾರೆ, ಅದೇ ಥರ ಈ ದೈವತ್ವದ ಕಡೆ ಒಲವು ಮೂಡೋದಕ್ಕೆ ಏನಾದರೂ ಒಂದು ಪೀರಿಯಡ್ ಅಂತ ಮಾಡಿ ಅಂತ.
ಅವಳು ಟೀಚರು.
ಹ್ಮ್ ಹ್ಮ್
ಮಾಡಬೇಕು ಅಂತ ನನ್ನ ಅಭಿಪ್ರಾಯ. ಏನಂತೀರ?
ಹೌದು ಅಮ್ಮ.
ಹ್ಞೂ,
ಯಾಕೆಂದ್ರೆ ಇವಾಗ ಏನಾಗ್ಬಿಟ್ಟಿದೆ ಅಂದ್ರೆ ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಬರೀ ಕೈ ಮುಕ್ಕೊಂಡು ಬರ್ತಿದೀವಿ ಅಷ್ಟೇ.
ಹೌದು ಹೌದು, ನಿಜ
ಇದ್ರ ಕಲಿಯೋಕ್ಕೆ ನಾವು ಸಮಯ ಏನು ಕೊಡ್ತಾ ಇಲ್ಲ. ಅಂದ್ರೆ ಮಕ್ಕಳಿಗಾದ್ರೂ ಈ ಫೋನ್ ಹಿಡ್ಕೊಂಡು ಕೂತ್ಕೋತಾರೆ ವಿನಃ, ಈ ರೀಲ್ಸ್, ಟಿಕ್ ಟಾಕ್ ಈ ಥರ ಒಂದು ಕೆಲವೊಂದಷ್ಟು ಮಾಡ್ತಾ ಇದ್ದಾರೆ ವಿನಃ, ಈಗ ಹೋಗ್ಬಿಟ್ಟು ಇದು ಲಲಿತಾ ಸಹಸ್ರನಾಮ, ಕೆಲವು ದೇ ದೇವ್ರ ಧ್ಯಾನಗಳು, ಮೆಡಿಟೇಷನ್ನು ಇದು ಸ್ವಲ್ಪ ಕಡಿಮೆ ಇದೆ ತುಂಬ.
ಅಲ್ವಾ? ಹ್ಞೂ, ಹೌದು, ಅದು ಬೇಕು, ಈಗಿನ ಜನ್ರೇಷನ್ನಿಗೆ ಬೇಕದು ಅಲ್ವಾ?
ಹ್ಮ್ ಹೌದು.
ಇಲ್ಲ, ನೀವು ಹೇಳಿದ್ದು ಹೌದು.
ಏಕೆಂತಂದರೆ ನನಗೇನೆ ಇದ್ರ ಬಗ್ಗೆ ಒಂದು ಚೂರು ಗೊತ್ತಿರಲಿಲ್ಲ ಅಮ್ಮ. ಅಂದರೆ ಒಂದು ಸ್ವಲ್ಪನೂ ಗೊತ್ತಿರಲಿಲ್ಲ. ನನ್ನ ವೈಯಕ್ತಿಕವಾಗಿ ನಾವು ಈ ಮೂವಿ ಸಾಂಗು ಅದು ಇದನ್ನು ಕೇಳ್ಕೊಂಡಿದ್ದವರು. ನಾನು ಹೇಳಬೇಕಂದ್ರೆ ಇಲ್ಲಿಗೆ ಬಂದು ಯೋಗಾಗೆ ಹೋಗಿ ಆ ಯೋಗದಲ್ಲಿ ಒಂದಷ್ಟು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ, ಅಮ್ಮ ನಿಮ್ಮ ನಗುವಿನ ಸೀಕ್ರೆಟ್ ಏನು? <laughs> ಮತ್ತು ನಿಮ್ಮ ನಗುವಿನ ನಿಮ್ಮ ಬ್ಯೂಟಿ ಸೀಕ್ರೆಟ್ ಏನು? ನಿಮ್ಮ ಈ ಸೈಲೆನ್ಸು, ಆ ಪೇಷನ್ಸು, ಇದಕ್ಕೆಲ್ಲ ಸೀಕ್ರೆಟ್ಸ್ ಏನು ಅಂತ ಹೇಳ್ಬಿಡಿ ಅಮ್ಮ.
ಅಯ್ಯೋ, ಅದಕ್ಕೆಲ್ಲ ಏನು ಉತ್ತರನೇ ಇಲ್ಲಪ್ಪ.
ಹ್ಮ್ ಇದೆ ಯಾಕೆ ನಿಮ್ಮ ಒಂದು ಆ ಲಲಿತ ಸಹಸ್ರನಾಮ ಹೇಳ್ಕೊಡ್ತಿರಲ್ಲ ದಿನ ಶ್ಲೋಕಗಳು, ಅದೇ ಕಾರಣ ಅಂತ ನನ್ಗನ್ನಿಸ್ತಿದೆ.
ಇರ್ಬೋದು, ಇರ್ಬೋದೇನೋ ಏನೋ. ನನಗೆ ದೇವಿ ಮೇಲೆ ತುಂಬ ಭಕ್ತಿ ಇದೆ ಮಾತ್ರ, ಅದು ಮಾತ್ರ ನಾನು ಎದೆ ಮುಟ್ಕೊಂಡು ಹೇಳ್ಕೊತೀನಿ.
ಹ್ಮ್ ಹ್ಮ್ ಅದಕ್ಕೆ ನಿಮ್ಗೆ ಅಷ್ಟೊಂದು ಕಳೆ, ದೈವತ್ವದ ಕಳೆ.
ಏನೋ ಅದೇನೋ ದೇ ದೇವರದ್ದು ಇದು
ಅದೇ ಇಷ್ಟ ಆಗಿದ್ದು ಅಮ್ಮ. ನಿಮ್ಮನ್ನ ಸಡನ್ ಆಗಿ ನೋಡಿದಾಗ, ಕೆಲವರನ್ನ ನಾವು ನೋಡಿದಾಗ ಅದು ಆಟೋಮೆಟಿಕ್ ಒಂಥರ ಗೌರವ ಕೊಡಬೇಕು ಅವ್ರಿಗೆ ಅಂತ ಅನಿಸ್ಬಿಡುತ್ತೆ. ಅದು ನಿಮ್ ನೋಡಿದಾಗ ಯಾರಿಗೆ ಆದ್ರೂ ಫಸ್ಟ್ ಅನ್ಸೋದೇ ಅದು.
ಏನೋ ನಿಮ್ಮ ಇದು.
ಹ್ಮ್ ಅಮ್ಮ, ಇವಾಗ ಎಲ್ರಿಗೂ ವಯಸ್ಸಾಗ್ತಾ ಆಗ್ತಾ ಅಕ್ಕಪಕ್ಕದವರೆಲ್ಲ ಕೂತ್ಕೊಂಡು ಬೇರೆ ಬೇರೆ ಮಾತುಗಳನ್ನೆಲ್ಲ ಬೇಡದೇ ಇರೋ ಕಾನ್ವರ್ಸೇಷನ್ ಎಲ್ಲ ಮಾಡ್ತಾರೆ.
ಹಾಂ, ಮಾಡ್ತಾರೆ, ಹೌದು.
ಆದರೆ ಇವಾಗ ನೀವು ಇವಾಗ ಈ ಲಲಿತಾ ಸಹಸ್ರನಾಮ ಹೇಳ್ಕೊಡ್ತಿದ್ದೀರಲ್ಲ, ಇದರಿಂದ ಒಂದಷ್ಟು ಜನ ಉಪಯೋಗ ಪಡ್ಕೋತಿದ್ದಾರೆ. ಅವರಲ್ಲೂ ಕೆಲವೊಂದು ದೈವತ್ವದ ಗುಣ ಇದೆ ಅಂತ ನನಗನ್ನಿಸ್ತಿದೆ. ಆ ಕಾರಣಕ್ಕೆ ಅವ್ರು ನಿಮ್ಮ ಹತ್ರ ಬರ್ತಾ ಇದ್ದಾರೆ ಅಲ್ವಾ?
ಹೌದು ಹೌದು, ಅದು ನಿಜ.
ಈ ತರ ಮಾತಾಡೋರ್ಗೆ ನೀವೇನ್ ಹೇಳ್ತೀರಾ? ಅಂದ್ರೆ ಈಗ ಹೊರಗಡೆ ಕುತ್ಕೊಂಡು ವೇಸ್ಟ್ ಟೈಮ್ ಮಾಡ್ತಿರ್ತಾರಲ್ಲ ಇಂಥ ವಯಸ್ಸಲ್ಲಿ, ಅಂಥವ್ರಿಗೆ ನೀವೊಂದಷ್ಟು ಕಿವಿ ಮಾತುಗಳು ಹೇಳ್ಬೇಕು ಅಮ್ಮ.
ಅವರಿಗೆ ನಾವು ಕಿವಿ ಮಾತು ಹೇಳೋ ಅಷ್ಟು ದೊಡ್ಡೋರು ನಾವಲ್ಲ. ಆದರೆ ಅವರಿಗೆ ಬರಬೇಕು, ವೈಯಕ್ತಿಕವಾಗಿ ಅವರಿಗೆ ಪ್ರೇರಣೆ ಆಗಬೇಕು, ಕಲಿಬೇಕು.
ಹ್ಮ್.
ನಾವು ಬೇರೆ ಕಟ್ಟೆ ಮೀಟಿಂಗೆಲ್ಲ ಮಾಡೋಕ್ಕೆ ಮಾಡೋದ್ರಿಂದ ಪ್ರಯೋಜನ ಇಲ್ಲ ಅನ್ನೋದು ಅವ್ರು ತಿಳ್ಕೊಬೇಕು ಅಲ್ವಾ? ಇನ್ನೊಬ್ಬರ ಹತ್ರ ಹೇಳಿಸ್ಕೊಳ್ಳೋ ವಯಸ್ಸು ಅಲ್ಲ ಅದು.
ಹೌದು.
ಹಾಗಾಗಿ ವಯಸ್ಸಿಗೆ ತಕ್ಕಂಗೆ ಅವ್ರು ನಡ್ಕೋಬೇಕು ಅಂತೇಳಿ ನಾನು ಅನ್ಕೋತೀನಿ.
ಮತ್ತೆ ಇವಾಗ ನನಗೆ ಕೆಲಸ ಆಗಲ್ಲ, ನಾನು ರೆಸ್ಟ್ ಮಾಡೋ ಟೈಮು, ನನಗೆ ವಯಸ್ಸಾಗಿದೆ ಅಂತ ಹೇಳ್ಬಿಟ್ಟು ಅವರನ್ನ ಅವರೇನೆ ನಮ್ಮ ಕೈಲಿ ಏನೂ ಆಗಲ್ಲ ಅನ್ನೋ ಥರ ಹೇಳ್ಕೊಡ್ತಾರೆ.
ಹ್ಞೂ.
ಅಂಥದ್ರಲ್ಲಿ ನೀವು ನಿಮ್ಮ ಮನೆ ಕೆಲಸನೂ ಮಾಡಿಕೊಂಡು ಮತ್ತು ಹೊರಗಡೆಯವ್ರಿಗೂ ಹೇಳ್ ಹೇಳ್ಕೊಡ್ತಾ ಇದ್ದೀರಲ್ಲ, ಇದರಿಂದ ನಿಮಗೆ ಯಾವುದೇ ರೀತಿಯಿಂದ ಯಾವತ್ತೂ ಕಿರಿಕಿರಿ ಅಂತ ಅನಿಸಿಲ್ವಾ ಅಮ್ಮ?
ಇಲ್ಲ, ನನಗೇನು ಕಿರಿಕಿರಿ ಅನ್ಸಲ್ಲ. ಇದರಲ್ಲೇ ನಂಗೆ ನೆಮ್ಮದಿ ಇದೆ, ಇದರಲ್ಲೇ ಖುಷಿ ಕಂಡ್ಕೋತೀನಿ ನಾನು.
ಹ್ಮ್. ಹ್ಮ್.
ಹಾಗಾಗಿ ನನಗೆ ನನಗೆ ಜನ ಬರ್ತಾ ಇರ್ಬೇಕು ಮನೆಗೆ, ಕಲಿತಾ ಇರಬೇಕು ಅನ್ನೋದು ತುಂಬ ಇಷ್ಟ ನನಗೆ.
ಅಮ್ಮ, ಇವಾಗ ನೀವು ಆಧ್ಯಾತ್ಮಿಕ ಕಡೆ ಹೋದ್ರಿ ಅಲ್ವಾ, ಅಂದ್ರೆ ದೇವ್ರ ಮೊರೆ ಅದು ಅದು ಹೋಗ್ಬೇಕಾದ್ರೆ ಅದಕ್ಕೆ ಮುಂಚೆನೆ ಯಾರಿಂದನಾದ್ರೂ ಹರ್ಟ್ ಆಗಿರ್ಬೇಕು ನಮ್ಗೆ, ಇಲ್ಲ ಯಾರಿಂದನಾದ್ರೂ ಬೇಸರ ಆಗಿರ್ಬೇಕು, ಬೇಜಾರಾಗಿರ್ಬೇಕು, ಇಲ್ಲ ನಮ್ಮಿಂದನೇ ನಮ್ಗೆ ಬೇಜಾರಾಗಿರುತ್ತೆ.
ಹ್ಞೂ, ಹೌದು.
ಆ ಕಾರಣಕ್ಕೆ ಕೆಲವು ಸಾಧ್ಯತೆಗಳು ನಾವು ದೇವ್ರನ್ನ ಕೇಳೋದು, ದೇವ್ರ ಹತ್ರ ಹೇಳ್ಕೊಳ್ಳೋದು, ಯಾರನ್ನು ನಂಬಾರ್ದು, ಆ ಟೈಮಲ್ಲಿ ಮಾತ್ರ ಹೋಗ್ಬೋದು ಅಂತ ಏನಾದ್ರೂ ಒಂದು ಘಟನೆ ನಿಮ್ಗೆ ಅನ್ಸ್ ಆಗಿದೆಯಾ?
ಹ್ಞೂ, ನನಗೆ ಬೇರೆ ಯಾರಿಂದನೂ ನನಗೇನು ಹರ್ಟ್ ಆಗಿಲ್ಲ.
ಹ್ಮ್.
ಆದರೆ ನನ್ನ ಜೀವನದಲ್ಲೇ ನನಗೆ ನನ್ನ ಬಗ್ಗೆನೇ ಇದಾಗಿತ್ತು. ನನಗೆ ಸುಮಾರು ಹನ್ನೆರಡು ವರ್ಷ ಮಕ್ಕಳಿರಲಿಲ್ಲ.
ಹ್ಮ್ ಹ್ಮ್.
ಆವಾಗ ನನಗೆ ತುಂಬ ಬೇಜಾರಾಗ್ಬಿಟ್ಟಿತ್ತು. ಆ ದೇವರನ್ನೇ ಮೊರೆ ಹೋಗಬೇಕು ಅಂತೇಳಿ ನಾನು ಆ ದೇವಿನ ಮೊರೆ ಹೋದೆ.
ಓ, ಹಾಗಾದ್ರೆ ನಿಮ್ಮ ಮಗ ದೇವ್ರ ಮಗ.
<laughs> ಹೌದು, ನಿಜವಾಗ್ಲೂ.
ಹೌದು, ಯಾಕೆ ಅಂದ್ರೆ ಎಷ್ಟೋ ಬಾರಿ ನಾವು ಹರಕೆಗಳು ಅದನ್ನೆಲ್ಲ ಮಾಡ್ಕೊಂಡಾಗ ಕೆಲವು ಮಕ್ಕಳಾಗಲ್ಲ, ಅದು ದೇವ್ರ ಮಕ್ಕಳು ಅಂತಾನೆ ಹೇಳೋದು.
ಹೌದು ಹೌದು,
ಹಂಗಾಗಿ ಹಾಗಾದ್ರೆ ದೇವ್ರ ಮಗ ಅಂತ ಹೇಳ್ಕೊತೀರ.
ನಿಜವಾಗ್ಲೂ ಅದು ಹೌದು. ಈ ಹೇಳೋದ್ರಲ್ಲಿ ನಂಗೆ ತೃಪ್ತಿ ಇದೆ.
ಹ್ಮ್. ಅಮ್ಮ, ನಿಮ್ಗೆ ಈ ಲಲಿತಾ ಸಹಸ್ರನಾಮ ಹೇಳ್ಕೊಡ್ತೀರಲ್ವಾ, ಇದ್ರಲ್ಲಿ ಗುರುಗಳು ಅಂತ ಯಾರಾದ್ರೂ ನಿಮ್ಗೆ ಇದ್ದಾರಾ?
ಅಷ್ಟೇ, ಹೇಳ್ಕೊಡೋದ್ರಲ್ಲೂ ತುಂಬ ಹ್ಞೂ ಹ್ಞೂ, ಇದ್ದಾರೆ. ನನಗೆ ಅಲ್ಲಿ ಬೀರೂರಲ್ಲಿ ನಾನು ಭಜನಾ ಮಂಡ್ಲಿಗೆ ಹೋಗುವಾಗ ಗಾಯತ್ರಿ ಅಂತೇಳಿ ಒಬ್ಬರು ಇದ್ದರು.
ಹ್ಮ್. ಹ್ಮ್.
ಅವರು ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಹೇ ಹೇಳ್ಕೊತಾ ಇದ್ದರು.
ಹ್ಮ್.
ಅವರಿಂದ ನನಗೆ ಪ್ರೇರಣೆ ಆಯಿತು.
ಹ್ಮ್. ಹ್ಮ್.
ಅವರು ಆಮೇಲೆ ನಮ್ಮನೆಗೆ ಬಂದು ಸುಮಾರು ಆರು ಗಂಟೆಯ ಸಮಯದಲ್ಲಿ ಬಂದು ಬರ್ತಾಯಿದ್ದರು ಮನೆಗೆ.
ಹ್ಮ್. ಹ್ಮ್.
ಪಾಪ ಬಂದು ನಂಗೆ ಹೇಳಿಕೊಟ್ರು ಅವರು.
ಹ್ಮ್.
ಹೇಳ್ಕೊಟ್ಟಿದ್ದರಿಂದ ಪಾಪ ಅವ್ರನ್ನ ನಾನು ಇವತ್ತು ನೆನೆಸ್ಬೇಕು ಅವ್ರನ್ನ.
ಅಮ್ಮ, ಇವಾಗ ನಿಮ್ಮ ಜೀವನದ ಅನುಭವ ಹೇಳಿ, ಹೇಗಿತ್ತು?
ಜೀವನದ್ದು ಅಂದರೆ ಯಾವ ಥರ?
ಅಂದರೆ ಟೋಟಲಿ ಆಗಿ ಹ್ಯಾಪಿ ಹ್ಯಾಪಿ ಖುಷಿಯಾಗಿದ್ದೀನಿ
ಹ್ಞೂ, ನನಗೆ ತೃಪ್ತಿ ಇದೆ, ತೃಪ್ತಿಯಿಂದ ಇದ್ದೀನಿ ಮನ್ ನನಗೆ.
ಆ ವಿಚಾರದಲ್ಲಿ. ಹ್ಮ್ ಹ್ಮ್ ಇಂಥದ್ದೊಂದು ಮಿಸ್ ಮಾಡಿಕೊಂಡೆ, ಈ ಥರ ಏನೋ ಆಗಬೇಕಿತ್ತು, ಅಥವಾ ನಾನು ಈ ಲಲಿತ ಸಹಸ್ರನಾಮದಿಂದ ಏನೋ ಇನ್ನೂ ಗುರುಗಳು ಎತ್ತರಕ್ಕೆ ಹೋಗ್ಬೇಕಿತ್ತು, ಅದು ಒಂದು ಪೆಂಡಿಂಗ್ ಇದೆ, ಆ ಥರ ಎಲ್ಲ ಏನಿಲ್ಲ ಅಲ್ಲ?
ಇಲ್ಲ, ನಾನು ಸಾಮಾನ್ಯ ನಾಳೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಲ್ಲ.
ಹ್ಮ್
ಇವತ್ತು ಏನಿದೆಯೋ ಅದಕ್ಕೆ ಅದಕ್ಕೆ ಇದಾಗಿರ್ತೀನಿ ಅಷ್ಟೇ. ನಾಳೆ ಆಗಲಿ ಬೆಳಗಾಗಲಿ ನೋಡೋಣ ಅನ್ನೋ ಭಾವನೆ ನನಗೆ ಮುಂಚೆಯಿಂದನೂ.
ಹ್ಮ್ ಹ್ಮ್
ನನಗೆ ಆ ಭವಿಷ್ಯದ ಬಗ್ಗೆ ಅಷ್ಟು ಇದಿಲ್ಲ ನನಗೆ. ನಾಳೆ ಹೆಂಗಪ್ಪ ಅನ್ನೋದು ಅನ್ನೋ ಇದು ಇರಲಿಲ್ಲ.
ಹ್ಮ್ ಹ್ಮ್
ಇವತ್ತೇನಿದೆಯೋ ಅದನ್ನು ಅನುಭವಿಸೋದಷ್ಟೆ.
ಹ್ಮ್
ಅದ್ರಲ್ಲಿ ಸುಖ ಕಂಡ್ಕೊಂಡಿದ್ದೀನಿ.
ಮತ್ತೆ ಇವಾಗ ಅಮ್ಮ, ಈಗಿನ ಮಕ್ಕಳಿಗೆ ಈ ಮೊಬೈಲ್ಗೆ ಜಾಸ್ತಿ ಅಡಿಕ್ಟ್ ಆಗಿರ್ತಾರೆ. ಅವರು ಒಂದಷ್ಟು ಈ ಕಡೆ ಈಗ ನೀವು ಹೇಳ್ತಿದ್ದೀರಲ್ಲ ಶ್ಲೋಕಗಳು, ಸೂತ್ರಗಳು ಇದೆಲ್ಲ ಹೇಳಬೇಕು, ಅದಕ್ಕೆ ಏನಾದರೂ ನಿಮ್ಮ ಕಡೆಯಿಂದ ಏನಾದರೂ ಈ ರೀತಿ ಇದ್ದರೆ ಮುಂದೆ ಹೋಗುತ್ತೆ ಅನ್ನೋ ಥರ ಏನಾದರೂ ಇದೆಯಾ?
ಆವಾಗ ಮನೇಲಿ ಪೇರೆಂಟ್ಸು ಅವ್ರ ಅವ್ರನ್ನ ಇದು ಮಾಡ್ಕೊ ಡೈವರ್ಟ್ ಮಾಡಿಸಿ ಮಾಡಿ ಹೀಗೆ ಆಧ್ಯಾತ್ಮ ದೇವರು ಅನ್ನೋದು ಸ್ವಲ್ಪ ಬೇಕು ಅಂತೇಳಿ ಅವರೇ ತಿ ಸ್ವಲ್ಪ ತಿಳಿ ಹೇಳಬೇಕು ಅಂತ ನಾನು ಅನ್ಕೋತೀನಿ ಮಕ್ಕಳಿಗೆ.
ಹ್ಮ್ ಅಂದ್ರೆ ಆ ದೇವಸ್ಥಾನಗಳಿಗೆ ನಾವು ಹೋಗ್ತೀವಲ್ವಾ, ಆ ದೇವಸ್ಥಾನಗಳಿಗೆ ಹೋದಾಗ ನಾವು ದೇವ್ರ ದರ್ಶನ ಮೊದಲು ಹೇಗ್ ಮಾಡ್ಬೇಕು, ಯಾವ ರೀತಿ ಶುರು ಮಾಡ್ಬೇಕು ಅಂತ ಹೇಳಿ ಅಮ್ಮ.
ನನಗೆ ನಮ್ಮ ಗುರುಗಳು ಹೇಳಿದ ಪ್ರಕಾರ ಹೇಳ್ತಾ ಇದ್ದೀನಿ. ಅವರು ಹೇಳ್ತಾ ಇದ್ದರು, ಗಂಡು ದೇವ್ರುಗಳನ್ನು ನಾವು ಪಾದದಿಂದ ಕಿರೀಟದವರೆಗೆ ನೋಡಬೇಕು, ಹೆಣ್ಣು ದೇವರಾದರೆ ಕಿರೀಟದಿಂದ ಪಾದದವರೆಗೆ ದರ್ಶನ ಮಾಡಬೇಕು.
ಹ್ಮ್ ಹ್ಮ್ ಇವಾಗ ಅಮ್ಮ, ಈಗಿನ ಜನ್ರೇಷನ್ ಅವ್ರಿಗೆ ದೈವತದ ಬಗ್ಗೆ ಅಷ್ಟೊಂದೆಲ್ಲ ಏನು ಒಲವಿಲ್ಲ, ಅಂಥವ್ರಿಗೆ ನೀವೇನು ಹೇಳ್ತೀರಾ?
ಇಲ್ಲ, ಈಗ ಜನ ಈಗ ಸ್ವಲ್ಪ ಅವೇರ್ನೆಸ್ ಬಂದಿದೆ.
ಅವೇರ್ನೆಸ್ ಬಂದಿದೆ, ಆದರೆ ದೇವಸ್ಥಾನಗಳಿಗೆ ಹೋಗೋದು, ಆ, ಕೈ ಮುಗಿದ್ಬಿಟ್ಟು ಬರೋದು ಅಷ್ಟೇ ಇದೆ ಈ.
ಇಲ್ಲ, ಇತ್ತೀಚೆಗೆ ಇತ್ತೀಚಿನ ಇದರಲ್ಲಿ ಸ್ವಲ್ಪ ಜನಗಳಿಗೆ ಭಜನಾ ಮಂಡಳಿ ಕಟ್ತಾ ಇದ್ದಾರೆ, ಆಯಿತಾ?
ಹ್ಮ್ ಹ್ಮ್
ಭಜನಾ ಮಂಡಳಿ ಕಟ್ಟಿಬಿಟ್ಟು ದೇವಸ್ಥಾನಗಳಿಗೆ ಹೋಗಿ ಭಜನೆ ಮಾಡ್ತಾರೆ.
ಹ್ಮ್
ಅದು ಬಂದಿದೆ ಅಂತ ನನ್ನ ಭಾವನೆ ಬರ್ತಾ ಇದೆ.
ಹ್ಮ್ ಹ್ಮ್
ಹಾಗಾಗಿ ಮನೇಲಿ ಅವ್ರ ಸಂಸ್ಕಾರ ಮಾ ಸಂಸ್ಕಾರ ಅವ್ರಿಗಿದ್ರೆ, ನಮ್ಮಂಥವ್ರಿಗೆ ದೊಡ್ಡವರಿಗಿದ್ದರೆ ಮಕ್ಕಳಿಗೂ ಸಹಜವಾಗಿ ಬರುತ್ತೆ ಅಂತ ನಾನು ಅಂದ್ಕೋತಿದ್ದೀನಪ್ಪ.
ಹ್ಮ್ ಇವಾಗ ಒಂದು ನಾಲ್ಕಾರು ಜನಕ್ಕೆ ಹೇಳ್ಕೊಡ್ತಿದ್ದೀರಲ್ಲ, ಅದರಿಂದ ಎಷ್ಟು ಖುಷಿ ಇದೆ ಅಮ್ಮ ನಿಮಗೆ?
ನಂಗೆ ಅದ್ರಲ್ಲಿ ತುಂಬ ನಂಗೆ ಖುಷಿ ಇದೆ. ಅದ್ರಲ್ಲಿ ನಾನು ತುಂಬ ಇದು ಪಡಿ ಪಡಿತಾ ಇದ್ದೀನಿ, ತುಂಬ ನೆಮ್ಮದಿ ಇದೆ ನನಗೆ.
ಈಗ ಎಷ್ಟು ಜನ ಬರ್ತಾರಮ್ಮ?
ಈಗೊಂದು ನಾಲ್ಕೈದು ಜನ ಬರ್ತಿದ್ದಾರೆ, ಆರು ಜನ ಬರ್ತಿದ್ದಾರೆ.
ಹ್ಮ್ ಹ್ಮ್ ನಿಸ್ವಾರ್ಥ ಸೇವೆ ಮಾಡ್ತಿದ್ದಾರೆ ಅಮ್ಮ.
ಓಂ.
ದಿನಾನು ಬಂದು ಲಲಿತ ಸಹಸ್ರನಾಮ ಪಠಣೆ ಮಾಡ್ತಾರೆ ಅಮ್ಮ ಅವ್ರ ಜೊತೆ. ಅಮ್ಮನ್ ಬಗ್ಗೆ ಅವ್ರ ಅಭಿಪ್ರಾಯ ಏನ್ ಹೇಳ್ತಾರೆ ಅಂತ ಕೇಳ್ಕೊಳ್ಳೋಣ. ಹಾ, ಹೇಳಿ.
ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ. ನಾವು ಬಂದು ಈಗ ಒಂದು ಆರ್ ತಿಂಗಳಾಯ್ತು.
ಹ್ಮ್
ಮನೆಯಲ್ಲಿ ಏನ್ ಮಾಡೋದು ಅನ್ನೋದು ಒಂದು ಯೋಚನೆ ಇತ್ತು. ಅಮ್ಮನ್ನ ಒಂದ್ಸರಿ ಭೇಟಿ ಮಾಡ್ದೋ, ಆಗ ಕೇಳ್ದೋ ನಾವು, ಈಗ ಲಲಿತಾ ಶಾಸ್ತ್ರ ನಮ್ಮ ಹೇಳ್ಕೊಡಿ ನಮ್ಗುನು ಅಂದ್ಬಿಟ್ಟು. ಅವ್ರಿಗೆ ತುಂಬಾ ಖುಷಿ ಆಯ್ತು.
ಹ್ಮ್
ಆಯ್ತು ಬನ್ನಿ, ನೀವ್ ಕೇಳೋದ್ ಹೆಚ್ಚ ನಾನು ಹೇಳೋದ್ ಹೆಚ್ಚ ಅಂತ ಹೇಳಿ ಬಂದು ಡೈಲಿ ಬರ್ತೀವಿ ಹೇಳ್ಕೊಡಿ ಅಂದು. ಆಯ್ತು ಬನ್ನಿ ಅಂದ್ಬಿಟ್ಟು. ಬರೀ ಲಲಿತಾ ಸಹಸ್ರನಾಮ ಹೇಳೋದಲ್ಲ, ಅದ್ರ ಬಗ್ಗೆ ಅರ್ಥ ಹೇಳಿ ನಮ್ಗೆ ಆ ದೇವಿ ಕಣ್ಣು ಮುಂದೆ ಇರುವಂಗೆ ಅಷ್ಟು ಮನದಟ್ಟಾಗುವಂಗೆ ನಮ್ಗೆ ಮಾಡ್ಕೊಡ್ತಾ ಇದ್ದಾರೆ. ತುಂಬಾ ಸಂತೋಷ ಆಯ್ತು, ತುಂಬಾ ಖುಷಿ ಆಯ್ತು.
ಇದ್ರಿಂದ ನಮ್ಗೆ ತುಂಬಾ ಖುಷಿ.
ಇದನ್ನು ಮುಗಿಸಿ ನಾವು ಮತ್ತೆ ಹಾಡುಗಳು ದೇವಸ್ಥಾನದಲ್ಲಿ ಎಲ್ಲಿ ಒಂದು ಏನಾದ್ರು ಪ್ರೋಗ್ರಾಮ್ ಇದ್ರೆ ಅವ್ರ ಜೊತೆನಲ್ಲಿ ಹಾಡು ಹೇಳಿಸ್ಕೊಂಡು ನಾವು ಎಲ್ಲ ಹೋಗಿ ಸೇರಿ ಒಟ್ಟಿಗೆನೆ ಒಂದು ನಾವೊಂದು ಆರು ಏಳು ಜನ ಇದ್ದೀವಿ, ಎಲ್ಲ ಕಲ್ತು ಇಲ್ಲಿ ಪ್ರಾಕ್ಟೀಸ್ ಮಾಡಿ ದೇವಸ್ಥಾನಗಳಲ್ಲೂ ಹೋಗಿ ಹಾಡು ಹೇಳ್ತಾ ಇದ್ದೀವಿ.
ಹ್ಮ್
ಅದು ನಮ್ಗೆ ತುಂಬಾ ಸಂತೋಷ ಕೊಡ್ತಾ ಇದೆ. ಮತ್ತೆ ದಿನ ತಪ್ಪಿಸ್ದೆ ಬರ್ಬೇಕು ಅನ್ನೋದು ಒಂದು ಉತ್ಸಾಹ ಇದೆ ನಮ್ಗೆ.
ಕಾಣಿಸ್ತಿದೆ ನಿಮ್ಮ ವಾಯ್ಸಲ್ಲಿ. ಹಾ, ಆಂಟಿ ನೀವ್ ಹೇಳಿ.
ಹ್ಮ್ ಹ್ಮ್ ನಾನು ಆ, ಸುಶೀಲಮ್ಮ ತುಂಬಾ ಚೆನ್ನಾಗಿ ಅರ್ಧ ಸ- ಅರ್ಥ ಸಹಿತ ಅರ್ಥ ಸಹಿತ ಆ, ಲಲಿತ
ಗದ್ದಿತವಾಗಿ.
ಆಂಟಿ ಇವತ್ತು ಟೆನ್ಷನ್ ಅಲ್ಲವ್ರೆ ಅಂತ.
ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಎಲ್ಲ ಹೇಳ್ಕೊಡ್ತಿದ್ದಾರೆ. ಅದು ತುಂಬಾ ಚೆನ್ನಾಗಿ ಮೂಡಿ ಬರುತ್ತಿದೆ. ನಮ್ಮ ಸ್ನೇಹಿತರು ಬಂದು ದಿನ ಕಲಿ ಕಲಿತಿದ್ದೇವೆ ಎಲ್ಲಾ ಸ್ನೇಹಿತರು ಸೇರಿ. ಆ, ಅದನ್ನು ಬಿಡದೆ ಒಂದು ದಿನ ತಪ್ಪಿಸಿಕೊಳ್ಳದೆ ಬಂದು ಸ ನಾವು ಕಲಿಯಬೇಕು ಕಲಿಯಬೇಕೆಂಬ ಆಸೆ ಇದೆ. ಅದರಿಂದ ಒಂದು ಗುಂಪು ಮಾಡಿಕೊಂಡು ಆ ದೇವಸ್ಥಾನಗಳಲ್ಲಿ ಹೋಗಿ ಭಜನೆ ಆ ಮತ್ತೆ ಲಲಿತ ಸಹಸ್ರನಾಮ ಸ್ತೋತ್ರವನ್ನು ಪಠಿಸಿ ಬ ಬರೋ ಬರಬೇಕೆಂದು ನಾವು ಎಲ್ಲ ಗುಂಪಿ ಗುಂಪಿನವರು ಹೇಳಿಕೊಂಡಿದ್ದೇವೆ. ಆ, ಸುಶೀಲಮ್ಮನವರಂತ ಒಬ್ಬರು ಹ್ಮ್, ಒಂದ್ ಒಂದು ಗುಂಪಿನಲ್ಲಿ ಒಂದು ಏರಿಯಾ ಬಡಾವಣೆಯಲ್ಲಿ ಇರುವುದರಿಂದ ನಮಗೆ ಆ ಭಾಗ್ಯ ಲಭಿಸಿದೆ.
ನಮ್ಮ ಬಡಾವಣೆಯಲ್ಲಿ ಇರೋದು ನಮ್ಗೆ ಖುಷಿ.
ಅಮ್ಮ, ನನಗೆ ತುಂಬ ಖುಷಿ ಆಯಿತು. ನಾನು ಅಮ್ಮ ಅಮ್ಮಂದೇ ಫಸ್ಟ್ ಯೂಟ್ಯೂಬ್ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡೆ.
ಹ್ಞೂ, ನಿಜ, ಧನ್ಯವಾದಗಳು ಕಣಮ್ಮ.
ಅದೇ ಆಮೇಲೆ ಅದು ನಾನು ಮಾಡ್ತೀನಿ ಅಂತ ಹೇಳಿದಾಗ ನೀವು ಆಯಿತು ಅಂತ ಒಪ್ಕೊಂಡ್ರಿ, ಅದು ನನಗೆ ನಿಜವಾಗ್ಲೂ ಖುಷಿ. ಮತ್ತು ಈಗ ನೀವು ಮಾಡ್ತಾ ಇರೋ ಆ ಕೆಲಸ ಏನಿದೆ, ಈ ಸಮಾಜ ಸೇವೆ, ಅದು ಒಂಥರ ಸಮಾಜ ಸೇವೆನೇ. ಯಾಕೆಂದರೆ ದೇವ್ರ ನಾಮ ಹೇಳ್ಕೊಡೋದು, ನಿಮ್ಮ ಫ್ರೀ ಟೈಮ್ ಮಾಡಿಕೊಂಡು ಅಕ್ಕಪಕ್ಕದವರೆಲ್ಲ ಬಂದಾಗ ಅವ್ರಿಗೆ ಟೈಮ್ ಫ್ರೀ ಕೊಟ್ಕೊಂಡು ಅದನ್ನು ಹೇಳ್ತೀವಿ ಅಂತಂದರೆ ಅದು ನಿಜವಾಗ್ಲೂ ಖುಷಿ.
ಹ್ಞೂ,
ಅದನ್ನು ನೀವು ಆ ಟೈಮ್ನ ಒಂದು ಒಳ್ಳೆ ವಿಚಾರಗಳಿಗೆ ನೀವು ಅದನ್ನು ಬಳಸ್ಕೋತಾ ಇದ್ದೀರಾ ಅನ್ನೋದು ನನಗೆ ನಿಜವಾಗ್ಲೂ ಖುಷಿ.
ಏನೋ ನಿಮ್ಮ ದೊಡ್ಡ ಗುಣ ಕಣಪ್ಪ ಅದು.
ಮತ್ತು ಈಗ ನಾನು ಯೂಟ್ಯೂಬ್ ವ್ಲಾಗ್ ಮಾಡ್ತಿದ್ದೀನಲ್ಲಮ್ಮ, ಅದರಲ್ಲಿ ಮೊದಲನೇ ವಿಡಿಯೋ ನಿಮ್ಮದೇನೆ.
ಹ್ಞೂ, ಚೆನ್ನಾಗಿ ಆಗಲಪ್ಪ ಎಲ್ಲದು ಮುಂದೆ.
ನಿಮ್ಮ ಆಶೀರ್ವಾದ ನನಗೆ ಇರಲಿ, ಹೀಗೆ ಇದು ತುಂಬ ದೊಡ್ಡದಾಗಿ ಹೋಗಲಿ ಅಂತಲೂ ನಾನು ನಿಮ್ಮಲ್ಲಿ ಆಶೀರ್ವಾದ ಕೇಳ್ಕೊತಿದ್ದೀನಿ ಅಮ್ಮ.
ಹ್ಞೂ, ಹೌದು. ಹ್ಞೂ
ಹಾಗೆ ನಿಮಗೆ ಬರ್ತಾ ಇರೋರು ಇನ್ನೂ ಜಾಸ್ತಿ ಸಂಖ್ಯೆ ಆಗಲಿ, ನಿಮ್ಮನ್ನು ಇನ್ನೂ ಎಲ್ಲರೂ ಗುರುತಿಸ್ಬೇಕು, ಆ ರೀತಿ ನೀವು ಹೋಗಿ ಅಂತ ನಾನು ಕೂಡ ಆ ದೇವರಲ್ಲಿ ಕೇಳ್ಕೊತೀನಿ. ಅದ್ರ ಜೊತೆಗೆ ನಿಮಗೆ ಇದೇ ರೀತಿ ಆರೋಗ್ಯ, ಐಶ್ವರ್ಯ, ಆ ಮುಖದಲ್ಲಿ ಆ ನಗು ಅದೆಲ್ಲನೂ ಕೊಡಲಿ ಅಂತ ನಾನು ನಿಜವಾಗ್ಲೂ ಕೇಳ್ಕೊತೀನಿ ಅಮ್ಮ.
ಅದು ಮುಖ್ಯ.
ನಿಜವಾಗ್ಲೂ thanks ಅಮ್ಮ.
ಧನ್ಯವಾದಪ್ಪ, ಧನ್ಯವಾದ.
ಎಲ್ಲ ನೋಡಿ ನನ್ಗೂ ತುಂಬಾ ಖುಷಿ ಆಯ್ತು. ಹಾಗೆ ನಿಮ್ ಜೊತೆ ಮಾತಾಡಿದ್ದು ನಂಗೆ ತುಂಬಾ ಖುಷಿ ಕೊಡ್ತು.
ನಮಗೂ ಕೂಡ ಖುಷಿ ಆಯ್ತು.
Thanks ಅಮ್ಮ.
ನಮಸ್ತೆ.
ನಮಸ್ತೆ.